Hello friends, welcome to my channel. ಇವತ್ತು ನಾನು ನಿಮಗೆ ಒಂದು ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಡಿಸೈನ್ ಸಿಂಪಲ್ ಆಗಿರುವಂಥದ್ದು ಹಾಗೂ ಗ್ರ್ಯಾಂಡಾಗಿ ಕಾಣುತ್ತೆ. ಇದೇನಪ್ಪ ಅಂದರೆ ಸಿಂಪಲ್ ಆಗಿದ್ದು ಟ್ರೆಂಡಿಂಗ್ ಆಗಿದೆ ಈ ಕಡೆ ಎಲ್ಲ. ಸೊ ಅದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸೋಣ ಅಂತ. ಈಗ ನೋಡಿ, ಇದು ಬಂದ್ಬಿಟ್ಟು ಸ್ಯಾರಿ ಬಂದು ಈ ಥರ ಬಾರ್ಡರ್ ಇದೆ, ಪ್ಲೇನ್ ಸ್ಯಾರಿ. ಇದರಲ್ಲಿ ಏನು ಡಿಸೈನ್ ಇಲ್ಲ. ಸೊ ಅವ್ರು ಅದಕ್ಕೆ ಈ ಥರ ನಮ್ಗೆ ಸಿಂಪಲ್ ಬೇಕು ಅಂತ ಹೇಳಿ ಈ ಥರ ನೋಡಿ ಆರಿಸ್ಕೊಂಡಿದ್ದಾರೆ. ಇದು ನೋಡಿ ಯಾವ ಥರ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಡಿಸೈನ್ ನೋಡ್ತಾ ಇದ್ರೆ ನಿಮ್ಗೆ ಅನ್ಸುತ್ತೆ ಎಷ್ಟು ಫಿನಿಶಿಂಗ್ ಆಗಿ ಫುಲ್ ಪರ್ಫೆಕ್ಟ್ ಆಗಿ ಬಂದಿದೆ ಅಂತ. ಇದು ಬಂದು ಬ್ಯಾಕ್ ಆಗಿತ್ತು, ಮತ್ತು ಸ್ಲೀವ್ಸ್ಗೂ ಕೂಡ ಇದೇ ಥರನೇ ಬಂದಿದೆ. ನೋಡಿ ಎಷ್ಟು ಫಿನಿಶಿಂಗ್ ಆಗಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಇದು ನಾವು ಕಾಂಬಿನೇಷನ್ ಯಾವ ಥರ ಕೊಟ್ಟಿದ್ದೀವಪ್ಪ ಅಂದರೆ ಕಲರ್ ನೋಡ್ಬೋದು ನೀವೇ, ಗೊತ್ತಾಗುತ್ತೆ. ಯೆಲ್ಲೋ ವಿತ್ ಕಾಪರ್ ಕಲರ್ ಕೊಟ್ಟಿದ್ದೀವಿ. ಸೊ ಆ ಸ್ಯಾರಿನೂ ನೋಡಿ ನಿಮ್ಗೆ ಗೊತ್ತಾಗ್ತಾ ಇದೆ, ಶೇಡ್ ಎರಡು ಥರ ಶೇಡ್ ಕಾಣ್ತಿದೆ. ಸೊ ಅದಕ್ಕೆ ನಾವು ಲೆಮನ್ ಯೆಲ್ಲೋ ಕಲರ್ ಕೊಟ್ಟಿದ್ದೀವಿ. ಮತ್ತು ನೋಡಿ ಇಲ್ಲೂ ಕೂಡ ಇದು ಫ್ರಂಟ್ ಕೂಡ ಅದೇ ಥರ ಬಂದಿದೆ. ಈ ಬ್ಲೌಸ್ ಇವಾಗ ತೊಗೊಂಡೋಗ್ತಾರೆ. ಸೊ ಅದಕ್ಕೆ ಒಂದು ವಿಡಿಯೋ ಮಾಡಿ ನಮ್ಮ ಫ್ರೆಂಡ್ಸಿಗೆ ತೋರಿಸೋಣ ಅಂತ ಅಂದ್ಕೊಂಡು ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೆ. ನಿಮ್ಗೆ ಇದ್ರ ಬಗ್ಗೆ ಏನಾದರೂ ಡೀಟೇಲ್ಸ್ ಬೇಕು, ಇದ್ರ ಪ್ರೈಸ್ ಎಷ್ಟು, ಮತ್ತು ನಿಮಗೂ ಏನಾದರೂ ಹಾಕಿಸ್ಕೋಬೇಕು ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಈ ಬ್ಲೌಸ್ ಡಿಸೈನ್ ಎಷ್ಟು ಅಂತ. ಸೊ ಅದಕ್ಕೆ ನಾನು ನಿಮಗೆ ಆ ಬ್ಲೌಸ್ ಡಿಸೈನ್ ಬಗ್ಗೆ ನಾನು ನಿಮಗೆ ಹೇಳ್ಬೋದು. ಸೊ ಈ ವಿಡಿಯೋ ಇಷ್ಟೇ friends, see you next video. Tata, bye bye.